I P L ನ ಪ್ರತಿ ಪಂದ್ಯಗಳ ಹೈಲೈಟ್ಸ್, ಇನ್ಸೈಟ್ಸ್ ಹಾಗೆ ಅಪ್ಡೇಟ್ಸ್ ಗಳನ್ನ ನಿಮ್ಮ ಮುಂದೆ ಇಡುವಂತಹ I P L dugout ಗೆ ಸ್ವಾಗತ. ಎರಡು ಪಂದ್ಯಗಳು ನಲವತ್ತೈದು ನಲವತ್ತಾರನೇ ಪಂದ್ಯ M I versus L S G, ಇನ್ನೊಂದು ಕಡೆ high voltage R C B versus D C ಪಂದ್ಯ. ಟೇಬಲ್ ಟಾಪರ್ ಆಗಿಸುವಂತ ಪಂದ್ಯ ಆಗಿತ್ತು. ಈ ಪಂದ್ಯಗಳಲ್ಲಿ ಟೇಬಲ್ ನ ಟಾಪ್ ಗೆ ಬರುತ್ತಾ R C B M I ಅನ್ನುವ ಕ್ಯೂರಿಯಾಸಿಟಿ ಇತ್ತು. ಜೊತೆಗೆ ಯಾರು ಆರೆಂಜ್ ಕ್ಯಾಪ್, ಯಾರು ಪರ್ಪಲ್ ಕ್ಯಾಪ್ ತಗೋತಾರೆ, ಆರ್ ಸಿ ಬಿ ಏನಾದ್ರು ಆ ರೇಸ್ ಅಲ್ಲಿ ಮೇಲೆ ಬರುತ್ತಾ, ರಿವೆಂಜ್ ತೀರಿಸ್ಕೊಳುತ್ತಾ, ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಕ್ತು. ಎಂತ ರೋಚಕ ಪಂದ್ಯ ಆಗಿತ್ತು. ಪಂದ್ಯದಲ್ಲಿದ್ದಂತ ಹೈಲೈಟ್ಸ್ ಗಳನ್ನ ನಿಮ್ಮ ಮುಂದೆ ಇಡ್ತೀವಿ. ಹಾಗೇನೆ ಯಾರು ಸಿಕ್ಕಾಬಟ್ಟೆ ಸುದ್ದಿ ಮಾಡಿದ್ರು, ಹಾಗೇನೆ ಯಾರ್ಯಾರು ಇಲ್ಲಿ ಟರ್ನಿಂಗ್ ಪಾಯಿಂಟ್ ಗೆ ಕಾರಣ ಆಗಿದ್ರು, ಎಡವಟ್ಟಾಗಿದ್ದೆಲ್ಲಿ, ಈ ವಿಚಾರವನ್ನು ನಿಮ್ಮ ಮುಂದೆ ಇಡ್ತೀನಿ. ಬಹಳ ಪ್ರಮುಖವಾಗಿ ಮೊದಲ ಪಂದ್ಯದಲ್ಲಿ ಮ್ಯಾಜಿಕ್ ಮಾಡಿದ್ದು ಎಂ ಐ, ಮ್ಯಾಜಿಕ್ ಇಂಡಿಯನ್ಸ್ ಅಂತಾನೆ ಕರಿಬಹುದು ಅವ್ರನ್ನ. ಅಷ್ಟು ಅದ್ಭುತವಾಗಿ ಐದನೇ ಕನ್ಸಿಕ್ಯೂಟಿವ್ ಐದನೇ ನಿರಂತರವಾಗಿ ಐದನೇ ಮ್ಯಾಚ್ ಅನ್ನ ಗೆದ್ದಿದ್ದು. ಇದನ್ನ ಎಲ್ ಎಸ್ ಜಿ ಬ್ರೇಕ್ ಮಾಡುತ್ತಾ ಅಂತ ನಿರೀಕ್ಷೆ ಮಾಡಲಾಗಿತ್ತು. ಟಾಸ್ ಅನ್ನ ಗೆದ್ದವರು ಮ್ಯಾಚ್ ಗೆಲ್ಲೋದು ಕಾಮನ್ ಆಗಿತ್ತು. ಟಾಸ್ ಗೆದ್ದು ಬೌಲಿಂಗ್ ಅನ್ನ ಆಯ್ಕೆ ಮಾಡ್ಕೋತಾರೆ. ಆದ್ರೆ ವಾಂಖೆಡೆಯಲ್ಲಿ ಮುಂಬೈ ಅವರಿಗೆ ಏನು ಡಿಫರೆನ್ಸ್ ಆಗಲ್ಲ, ಅದು ಬ್ಯಾಟಿಂಗ್ ಆಗ್ಲಿ ಬೌಲಿಂಗ್ ಆಗ್ಲಿ. ಬ್ಯಾಟಿಂಗ್ ಇಳಿಸಿದಂತ ಮುಂಬೈ ಅದ್ಭುತವಾಗಿ ಬ್ಯಾಟಿಂಗ್ ಮಾಡಿದ್ರು. ಅದ್ರಲ್ಲೂ ಕೂಡ ಮುಂಬೈನ ಓಪನರ್ ರಯಾನ್ ರಿಕೆಲ್ಟನ್ ಅದ್ಭುತವಾಗಿ ಏನು ಎಂ ಐಗೆ ಮೊದಲಿಂದಲೂ ಕೂಡ ಸಾಥ್ ಕೊಡ್ತಾ ಬಂದಿದ್ದಾರೆ. ಮೂವತ್ತು, ನಲ್ವತ್ತು, ಐವತ್ತು ಒಳ್ಳೆ ಸ್ಕೋರ್ ಮಾಡ್ತಾ ಬಂದಿದ್ದಾರೆ. ಸೊ ಬ್ಯಾಟಿಂಗ್ ಇಳಿದಂತ ಎಂ ಐ ರಯಾನ್ ರಿಕೆಲ್ಟನ್ ಹಾಗೆ ರೋಹಿತ್ ಶರ್ಮಾ ಓಪನಿಂಗ್. ರೋಹಿತ್ ಶರ್ಮಾ ಮತ್ತೊಮ್ಮೆ ಫೇಲ್ ಆದ್ರು. ಅಂದ್ರೆ ಕಳೆದ ಪಂದ್ಯದಲ್ಲಿ ಹಿಂದಿನ ಎರಡ್ ಮೂರು ಪಂದ್ಯಗಳಲ್ಲಿ ಚೆನ್ನಾಗಿ ಬ್ಯಾಟ್ ಮಾಡಿದಂತ ರೋಹಿತ್ ಶರ್ಮಾ ಮತ್ತೆ ಹದಿನೈದು ರನ್ಗೆ ಔಟ್ ಆಗಿ ಹೋದ್ರು. ಆದ್ರೆ ಇಲ್ಲಿ ರಯಾನ್ ರಿಕೆಲ್ಟನ್ ಅದ್ಭುತವಾಗಿ ಬ್ಯಾಟ್ ಮಾಡಿ ಮುಂಬೈಗೆ ಫಿಫ್ಟಿಯನ್ನ ಏನು ಮಾಡಿಕೊಟ್ಟು ಆರಂಭದಲ್ಲಿ ಒಳ್ಳೆಯ ಏನು ಓಪನಿಂಗ್ ಅನ್ನ ಕೊಡೋ ಜೊತೆಗೆ will Jacks ಕೂಡ ಚೆನ್ನಾಗಿ ಬ್ಯಾಟ್ ಮಾಡಿದ್ರು. ಇಲ್ಲಿ will Jacks ಇಪ್ಪತ್ತೊಂಬತ್ತು ರನ್ ಹೊಡೆದ್ರೆ, ಆಮೇಲೆ ಬಂದಂತ ಸೂರ್ಯಕುಮಾರ್ ಯಾದವ್ ಆರೆಂಜ್ ಕ್ಯಾಪ್ ರೇಸ್ ಅಲ್ಲಿ ಐವತ್ನಾಲ್ಕು ರನ್ ಗಳಿಸಿ ಇಪ್ಪತ್ತೆಂಟು ಬಾಲ್ಗೆ ಸಹಜವಾಗಿನೇ ಸೂರ್ಯಕುಮಾರ್ ಯಾದವ್ ಹತ್ರ ಹತ್ರ ಟೂ ಹಂಡ್ರೆಡ್ ಸ್ಟ್ರೈಕ್ ರೇಟ್ ಅಲ್ಲಿ ಬ್ಯಾಟ್ ಮಾಡ್ತಾರೆ. ಸೊ ಅವರು ಇಲ್ಲಿ ಆರೆಂಜ್ ಕ್ಯಾಪ್ ಅನ್ನ ತಗೊಂಡು ಔಟ್ ಆಗಿ ಹೋದ್ರು. ಐವತ್ನಾಲ್ಕು ರನ್ ಗಳಿಸಿದ ದೊಡ್ಡ ಕೊಡುಗೆ ಆಯ್ತು. ಆಮೇಲೆ ತಿಲಕ್ ವರ್ಮಾ ಅಷ್ಟ್ ಚೆನ್ನಾಗಿ ಬ್ಯಾಟ್ ಮಾಡದೇ ಇದ್ರು ಕೂಡ ಇಲ್ಲಿ ಹಾರ್ದಿಕ್ ಪಾಂಡ್ಯ, ತಿಲಕ್ ವರ್ಮಾ ಒಳ್ಳೆ ಕಾಂಟ್ರಿಬ್ಯೂಷನ್ ಸಿಗ್ಲಿಲ್ಲ. ಆದ್ರೆ ಕೊನೆಯಲ್ಲಿ ಬಂದಂತ ನಮನ್ ಧೀರ್ ಹಾಗೆ ಕಾರ್ಬಿನ್ ಬ್ಯಾಶ್ ಇವರಿಬ್ರು ಕೂಡ ಆಲ್ರೌಂಡರ್ ಕಾರ್ಬಿನ್ ಬ್ಯಾಶ್ ಒಳ್ಳೆಯ ಬ್ಯಾಟಿಂಗ್ ಅನ್ನ ಮಾಡಿದ್ರು. ಕೊನೆಯಲ್ಲಿ ಮುಂಬೈ ಇನ್ನೂರ ಹದಿನೈದು ರನ್ ಅನ್ನ ಬರೋದಕ್ಕೆ ಮುಖ್ಯ ಕಾರಣ ಆದ್ರು ಇವರು ಅಂತ ಹೇಳ್ಬೋದು. ಹಾಗಾಗಿ ಈ ಒಂದು ಇನ್ನಿಂಗ್ಸ್ ಅಲ್ಲಿ ಮುಂಬೈ ಇನ್ನೂರ ಹದಿನಾರನ್ನ ಟಾರ್ಗೆಟ್ ಕೊಡ್ತು. ಆದ್ರೆ ಆ ಟಾರ್ಗೆಟ್ಗೆ ಅದ್ಭುತವಾದಂತಹ ಮಿಡ್ಲ್ ಆರ್ಡರ್ ನ ಹೊಂದಿದ್ದಂತ, ಅಂದ್ರೆ ಅಂದ್ರೆ ಇಡೀ ಸೀಸನ್ ಅಲ್ಲೇ ಬೆಸ್ಟ್ ಮಿಡ್ಲ್ ಆರ್ಡರ್ ಯಾರ್ದಾರು ಇದೆಯಾ ಅಂತ ಹೇಳಿದ್ರೆ ಅದು ಎಲ್ ಎಸ್ ಜಿದು. Undoubtedly Nicholas Pooran, David Miller, Rishabh Pant ಇಂಥ ಬ್ಯಾಟ್ಸ್ಮನ್ಗಳು. ಈಗ ಏಡನ್ ಮಾಕ್ರಮ್ ಈ ಡೇವಿಡ್ ಮಿಲ್ಲರ್, ಆಯುಷ್ ಬದೋನಿ ಎಷ್ಟೊಂದು ಅದ್ಭುತವಾಗಿ ಪರ್ಫಾರ್ಮ್ ಮಾಡ್ತಾ ಇದಾರೆ. ಆದ್ರೆ ಆ ಇನ್ನೂರ ಹದಿನೈದು ಟಾರ್ಗೆಟ್ಗೆ ಆರಂಭದಲ್ಲೇನೆ ದೊಡ್ಡ ಒಂದು ಟಾರ್ಗೆಟ್ ನೋಡ್ದಾಗ್ಲೇನೆ ದೊಡ್ಡ ಟಾರ್ಗೆಟ್ ಅನ್ಸಿದ್ರು ಕೂಡ ನಿಕೋಲಸ್ ಪೂರನ್ ಅಂತ ಬ್ಯಾಟ್ಸ್ಮನ್ ಇದನ್ನ ಬೀಟ್ ಮಾಡ್ತಾರೆ ಆರಾಮಾಗಿ ಅಂತ ಅನ್ಕೊಂಡಿದ್ರು. ಆದ್ರೆ ಟ್ರೆಂಟ್ ಬೋಲ್ಟ್ ಅದ್ಭುತವಾದಂತ ಒಂದು ಆ, ಏನು ಬೌಲಿಂಗ್ ದಾಳಿಯನ್ನ ಸಂಘಟಿಸಿ ಮುಂಬೈಗೆ ಏನು ಆ ಮ್ಯಾಚ್ ಅನ್ನ ಟರ್ನ್ ಮಾಡಿದ್ರು ಅಂತ ಹೇಳ್ಬೋದು. ಮಿಚೆಲ್ ಮಾರ್ಷ್ ಒಳ್ಳೆ ಬ್ಯಾಟಿಂಗ್ ಇಲ್ಲಿ ಮೂವತ್ನಾಲ್ಕು ರನ್ ಗಳಿಸಿ ಭದ್ರ ಬುನಾದಿ ಹಾಕೊಡೋಕ್ ಟ್ರೈ ಮಾಡಿದ್ರೆ, ಮತ್ತೊಂದ್ ಕಡೆ ಇನ್ಫಾರ್ಮ್ ಬ್ಯಾಟ್ಸ್ಮನ್ ಏಡನ್ ಮಾಕ್ರಮ್ ಔಟ್ ಆಗಿ ಹೋಗ್ತಾರೆ. ಜಸ್ಪ್ರೀತ್ ಬುಮ್ರಾ ಅವರನ್ನ ಒಂಬತ್ತು ರನ್ಗೆನೆ ಔಟ್ ಮಾಡಿ ಕಳಿಸ್ತಾರೆ. ಆ ನಿಕೋಲಸ್ ಪೂರನ್ ಬ್ಯಾಟಿಂಗ್ ಬಂದು ಒಳ್ಳೆ ಬ್ಯಾಟಿಂಗ್ ಆಡುವ ಪ್ರಯತ್ನದ ನಡುವೆ ಕೂಡ will Jacks ಅವರ ಸ್ಪಿನ್ ದಾಳಿಗೆ ಬಲಿಯಾಗ್ತಾರೆ. ಅದಾದ ನಂತರ ಆಯುಷ್ ಬದೋನಿ, ರಿಷಬ್ ಪಂತ್ ಎಂದಿನಂತೆ ತಮ್ಮ ಕಳಪೆ ಫಾರ್ಮ್ ಅನ್ನ ಮುಂದುವರಿಸಿದ್ರೆ, ರಿಷಬ್ ಪಂತ್ ಜೊತೆಗೆ ಆಯುಷ್ ಬದೋನಿ ಮಾತ್ರ ಅದ್ಭುತವಾಗಿ ಏನು ಇಲ್ಲಿವರೆಗೂ ಎಲ್ ಎಸ್ ಜಿಗೆ ದೊಡ್ಡ ಮಿಡ್ಲ್ ಆರ್ಡರ್ ಅಲ್ಲಿ ಆಧಾರ ಸ್ತಂಭ ಆಗಿದಾರೋ ಆಯುಷ್ ಬದೋನಿ ಮತ್ತೆ ಮೂವತ್ತೈದು ರನ್ ಗಳಿಸ್ತಾರೆ. ಡೇವಿಡ್ ಮಿಲ್ಲರ್, ಆಯುಷ್ ಬದೋನಿ ಗೆಲುವಿನ ಆಸೆಯನ್ನ ಚಿಗುರಿಸ್ತಾರೆ. ಆದ್ರೆ ಕೊನೆಯಲ್ಲಿ ಒಂದೊಂದೇ ವಿಕೆಟ್ಗಳು ಪತನ ಆಗಿ ಟ್ರೆಂಟ್ ಬೋಲ್ಟ್ ಇಲ್ಲಿ ಮ್ಯಾಜಿಕ್ ಮಾಡ್ತಾರೆ. ಟ್ರೆಂಟ್ ಬೋಲ್ಟ್ ಮೂರ್ ವಿಕೆಟ್ ಅಂತ ತಗೊಂಡ್ರೆ ಜಸ್ಪ್ರೀತ್ ಬುಮ್ರಾ ನಾಲ್ಕು ವಿಕೆಟ್ ಅಂತ ತಗೋತಾರೆ. ಇದು ದೊಡ್ಡ ಪ್ಲಸ್ ಆಗುತ್ತೆ. ಮ್ಯಾಚ್ ನ ಟರ್ನಿಂಗ್ ಪಾಯಿಂಟ್ ಬಹಳ ಪ್ರಮುಖವಾಗಿ ಇಲ್ಲಿ ಮ್ಯಾಚ್ ನ ಟರ್ನಿಂಗ್ ಪಾಯಿಂಟ್ ಆಗೋದು ಎಲ್ಲಿ ಅಂತ ನೋಡೋದಾದ್ರೆ, ಟ್ರೆಂಟ್ ಬೋಲ್ಟ್ ಅವರು ಮಿಚೆಲ್ ಮಾರ್ಷ್ ಅವರ ವಿಕೆಟ್ ಅಂತ ತಗೋತಾರೆ. ಮೂವತ್ನಾಲ್ಕು ವಿಕೆಟ್ ಮೂವತ್ನಾಲ್ಕು ರನ್ ಹೊಡೆದು ಕ್ರೀಸ್ಗೆ ಕಚ್ಕೊಂಡಿದ್ದಂತ ಮಿಚೆಲ್ ಮಾರ್ಷ್ ಅವರ ವಿಕೆಟ್ ಅಂತ ತಗೋತಾರೆ. ಅದಾದ ನಂತರ ಕನ್ಸಿಸ್ಟೆಂಟ್ ಆಗಿ ಮಿಡ್ಲ್ ಆರ್ಡರ್ ಆಡ್ತಾ ಇದ್ದಂತ ಆಯುಷ್ ಬದೋನಿ ಕೂಡ ಮೂವತ್ತೈದು ರನ್ ಅನ್ನು ಗಳಿಸಿರ್ತಾರೆ. ಸೊ ಇಪ್ಪತ್ತೆರಡು ಬಾಲ್ಗೆ ಅವರು ನಿಂತಿದ್ದಿದ್ರೆ ಮ್ಯಾಚ್ ಅನ್ನ ಗೆಲ್ಲಿಸ್ತಾರೆ ಅನ್ಸ್ತಾ ಇರುತ್ತೆ. ಸೊ ಅವರ ವಿಕೆಟ್ ಅನ್ನ ತಗೊಳ್ಳುವಂತದ್ದು ಇಲ್ಲಿ ಈ ಎರಡು ವಿಕೆಟ್ಗಳು ತುಂಬಾ ಕ್ರೂಷಿಯಲ್ ಆಗುತ್ತೆ ಎಂ ಐಗೆ. ಸೊ ಎಲ್ ಎಸ್ ಜಿ ಈ ಎರಡು ವಿಕೆಟ್ ತಗೊಂಡ ನಂತರ ಇಲ್ಲಿ ಇಮಿಡಿಯೇಟ್ ಆಗಿ ಡೇವಿಡ್ ಮಿಲ್ಲರ್ ಸ್ಫೋಟಕವಾಗಿ ಆಡ್ತಾ ಇದ್ದವ್ರನ್ನ ಜಸ್ಪ್ರೀತ್ ಬುಮ್ರಾ ಔಟ್ ಮಾಡ್ತಾರೆ. ಸೊ ಈ ಒಂದು ವಿಕೆಟ್ಗಳು, ಈ ಮೂರು ವಿಕೆಟ್ಗಳು ಮ್ಯಾಚ್ಗೆ M I L S G turning point ಆಗುತ್ತೆ. ಎಂ ಐ ಇಲ್ಲಿ ಅದ್ಭುತವಾಗಿ ಹತ್ತು ಪಂದ್ಯಗಳಲ್ಲಿ ಆ ಆರು ಪಂದ್ಯಗಳನ್ನ ಗೆದ್ದುಕೊಂಡು ಟಾಪ್ ಟೂಗೆ ಬಂದು ನಿಂತ್ಕೋತಾರೆ. ಹಾಗಾಗಿ ಇದು ಮ್ಯಾಜಿಕ್ ಮಾಡುವಂತ M I style. M I consecutive ಆಗಿ ಐದು ಪಂದ್ಯಗಳನ್ನ ಗೆದ್ಕೊಂಡು ಬಂದು ನೆಕ್ಸ್ಟ್ ನಾವು ಟಾಪ್ ಅಲ್ಲಿ ಟಾಪ್ ಬರ್ತೀವಿ, ಟೇಬಲ್ ಅಲ್ಲಿ ಟಾಪ್ ಫೋರ್ ಅಲ್ಲಿ ಇರ್ತೀವಿ, ಸೊ ನಾವು ಬಂದ್ರೆ ನಾವೇ ಕಪ್ ಎತ್ತೋದು ಅನ್ನೋ ರೀತಿ ಜೋಶ್ನ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾರೆ. ಮುಂದಿನ ಪಂದ್ಯ ಆರ್ ಸಿ ಬಿ ಪಂದ್ಯ. ಎಲ್ರಿಗೂ ಬಹಳ ನಿರೀಕ್ಷೆ ಇತ್ತು ಇಲ್ಲಿ R C B versus D C. R C B revenge ತಗೋಬೇಕು. D C R C B home ground ಬಂದು ಗೆದ್ದೋಗಿದ್ರು. ಸೊ ಅದನ್ನ ಅಲ್ಲಿ ತೋರಿಸ್ಬೇಕು, ಆರ್ ಸಿ ಬಿ ಅವರು ಗೆಲ್ಲಬೇಕು ಅಂತ ಹೇಳಿ. ಈ ಪಂದ್ಯದಲ್ಲಿ ಆರ್ ಸಿ ಬಿಗೆ ಟಾಸ್ ವಿನ್ ಆಗೋದಕ್ಕೆ ಒಂದು ಅವಕಾಶ ಸಿಕ್ಕಿದ ಕೂಡ್ಲೇನೆ ಸಹಜವಾಗಿನೇ ಇಲ್ಲಿ ರಜತ್ ಪಾಟಿದಾರ್ ಫುಲ್ ಖುಷಿಯಾಗಿ ನಾವು ಫೀಲ್ಡಿಂಗ್ ಮಾಡ್ತೀವಿ, ಬೌಲಿಂಗ್ ಮಾಡ್ತೀವಿ ಅಂತ ಆಯ್ಕೆ ಮಾಡ್ಕೊಂಡ್ರು. ಸೊ ಅದು ಒಂಥರ ಆರ್ ಸಿ ಬಿಗೆ ದೊಡ್ಡ ಪ್ಲಸ್ ಆಯ್ತು ಅಂತ ಹೇಳ್ಬೋದು. ಆರ್ ಸಿ ಬಿ ಅವರು ಒಂಥರ ಫುಲ್ ಜೋಶ್ ಅಲ್ಲೇನೆ ತಮ್ಮ ಏನು ಬೌಲಿಂಗ್ ಅನ್ನ ಸಂಘಟಿಸಿದ್ರು.
ಮೊದಲಿಗೆನೆ ಏನು ಡಿ ಸಿಗೆ ದೊಡ್ಡ ಶಾಕ್ ಗಳು ಕಾದಿತ್ತು ಇಲ್ಲಿ. ಡಿ ಸಿ ಅಭಿಷೇಕ್ ಪೋರೆಲ್ ಹಾಗೆ ಫಾಫ್ ಡುಪ್ಲೆಸಿ ಓಪನಿಂಗ್ ಏನು ತುಂಬಾ ಏನು ಡಾಟ್ ಬಾಲ್ಸ್ ಆಯ್ತು, ಫೋರ್ ಸಿಕ್ಸ್ ಗಳನ್ನ ಹೊಡೆಯೋದಕ್ಕೆ ಬಿಡ್ಲಿಲ್ಲ. ತುಂಬಾ ಅದ್ಭುತವಾಗಿ ಬೌಲಿಂಗ್ ಅನ್ನ ನಿಭಾಯಿಸಿದ್ದಿಲ್ಲಿ ಜಾಶ್ ಹೆಜಲ್ವುಡ್, ಹಾಗೇನೆ ಯಶ್ ದಯಾಳ್. ಭುವನೇಶ್ವರ್ ಕುಮಾರ್ ಆರಂಭದಲ್ಲಿ ಒಂದ್ ಸ್ವಲ್ಪ ಏನು ಬೌಲಿಂಗ್ ಅಲ್ಲಿ ಹೆಚ್ಚಿನ ಫೋರ್ ಸಿಕ್ಸ್ ಗಳು ಅವರಿಗೆ ಬಿತ್ತು. ಅದಾದ ನಂತರ ಬಂದಂತ ಏನು ಆ ಭುವನೇಶ್ವರ್ ಕುಮಾರ್ ಮ್ಯಾಚ್ ಏನು ಮ್ಯಾಚ್ ಅಲ್ಲಿ ಟರ್ನಿಂಗ್ ಪಾಯಿಂಟ್ ಆದ್ರು ಅಂತಾನೆ ಹೇಳ್ಬೋದು. ಆದ್ರೆ ಅದ್ರ ನಡುವಲ್ಲಿ ಆರ್ ಸಿ ಬಿಯ ಬೌಲಿಂಗ್ ಇತ್ತಲ್ಲ, ಅದ್ಭುತವಾಗಿತ್ತು. ಕರುಣ್ ನಾಯರ್ ವಿಕೆಟ್ ಅನ್ನ ಯಶ್ ದಯಾಳ್ ತಗೊಂಡ್ರೆ ಕೆ ಎಲ್ ರಾಹುಲ್ ಅವರ ವಿಕೆಟ್ ಅನ್ನ ಭುವನೇಶ್ವರ್ ಕುಮಾರ್ ತಗೊಂಡ್ರು. ಇದು ತಂಡಕ್ಕೆ ಏನು ಮಿಡ್ಲ್ ಆರ್ಡರ್ ಏನಿತ್ತು, ಡಿ ಸಿ ಯ ಮಿಡ್ಲ್ ಆರ್ಡರ್ ಅನ್ನ ಆ ಬೆನ್ನು ಮೂಳೆ ಅಂತ ಏನ್ ಕರೀತಾರೋ ಅದನ್ನ ನಡ ಮುರಿದ್ರು ಅಂತ ಹೇಳಿದ್ರು ಹೇಳ್ಬೋದು ಆರ್ ಸಿ ಬಿ. ಆಮೇಲೆ ಅಕ್ಷರ್ ಪಟೇಲ್ ಹಾಗೆ ಟ್ರಿಸ್ಟನ್ ಸ್ಟಬ್ಸ್ ಇವರಿಬ್ರು ಕೂಡ ಏನೇ ಏನು ಬೌಂಡ್ರಿ ಸಿಕ್ಸರ್ ಬಾರ್ಸೋದಿಕ್ ಟ್ರೈ ಮಾಡಿದ್ರು ಕೂಡ ಆರ್ ಸಿ ಬಿಯ ಬೌಲಿಂಗ್ ದಾಳಿ ತುಂಬಾ ಏನು ಬಿಗುವಿನ ದಾಳಿ ಇತ್ತು. ಇಲ್ಲಿ ಹೇಜಲ್ವುಡ್ ಹಾಗೇನೆ ಭುವನೇಶ್ವರ್ ಕುಮಾರ್, ಯಶ್ ದಯಾಳ್ ಮೂರೂ ಜನ ಕೂಡ ಒಳ್ಳೆ ಬೌಲಿಂಗ್ ಅನ್ನ ಸಂಘಟಿಸಿದ್ದು ಬಹಳ ಪ್ರಮುಖವಾಗಿತ್ತು. ಆ ಅಂದ್ರೆ ಎಲ್ಲೂ ಕೂಡ ಆರ್ ಸಿ ಬಿ ಅವರು ಡಿ ಸಿ ಬ್ಯಾಟ್ಸ್ಮನ್ ಗಳಿಗೆ ಎಕ್ಸ್ಪ್ಲೋಸಿವ್ ಆಗಿ ಬ್ಯಾಟ್ ಮಾಡೋದಕ್ಕೆ ಬಿಡ್ಲೇ ಇಲ್ಲ. ಕೆ ಎಲ್ ರಾಹುಲ್ ಕೂಡ ನಲ್ವತ್ತೊಂದು ರನ್ ಹೊಡೆಯೋದಕ್ಕೆ ಮೂವತ್ತೊಂಬತ್ತು ಬಾಲ್ಗಳನ್ನ ಆಡ್ಬೇಕಾಯ್ತು. ಯಾರು ಕೂಡ ಎಕ್ಸ್ಪ್ಲೋಸಿವ್ ಆಗಿ ಬ್ಯಾಟ್ ಮಾಡುವಂತ ಅವಕಾಶವನ್ನೇ ಕೊಡ್ಲಿಲ್ಲ. ಲಾಸ್ಟ್ ಅಲ್ಲಿ ವಿಪ್ರಾಜ್ ನಿಗಮ್ ಮಾತ್ರ ಸಿಕ್ಸರ್ ಗಳನ್ನ ಬಾರಿಸಿ ಏನು ಆರು ಬಾಲ್ಗೆ ಹನ್ನೆರಡು ರನ್ ಹೊಡೆದಿದ್ದು ಬಿಟ್ರೆ, ಟ್ರಿಸ್ಟನ್ ಸ್ಟಬ್ಸ್ ಹದಿನೆಂಟು ಬಾಲ್ಗೆ ಮೂವತ್ನಾಲ್ಕು ರನ್ ಹೊಡೆದಿದ್ದನ್ನ ಬಿಟ್ರೆ, ಹತ್ರ ಹತ್ರ ಟೂ ಹಂಡ್ರೆಡ್ ಸ್ಟ್ರೈಕ್ ರೇಟ್ ಅಲ್ಲಿ ಇಬ್ರು ಬ್ಯಾಟ್ ಮಾಡಿದ್ ಬಿಟ್ರೆ ಮತ್ತೆ ಯಾವ ಬ್ಯಾಟ್ಸ್ಮನ್ ಗಳಿಗೂ ಕೂಡ ಅದ್ಭುತವಾಗಿ ಸ್ಟ್ರೈಕ್ ರೇಟ್ ಅಂದ್ರೆ ಅಭಿಷೇಕ್ ಪುರಲ್ ಆರಂಭದಲ್ಲಿ ಭುವನೇಶ್ವರ್ ಕುಮಾರ್ ಅವ್ರಿಗೆ ಒಂದು ಓವರ್ ಅಲ್ಲಿ ಹೊಡೆದಿದ್ದು ಹದ್ ಹನ್ನೊಂದು ಬಾಲ್ಗೆ ಇಪ್ಪತ್ತೆಂಟು ರನ್ ಬಂದಿತ್ತು ಬಿಟ್ರೆ ಇನ್ನ ಯಾರು ಕೂಡ ಮಿಡ್ಲ್ ಆರ್ಡರ್ ಅಲ್ಲಿ ಯಾವ ಬ್ಯಾಟ್ಸ್ಮನ್ ಗಳು ಕೂಡ ಆರ್ ಸಿ ಬಿಯ ಬೌಲಿಂಗ್ ದಾಳಿನ ಎದುರಿಸೋಕೆ ಆಗ್ಲಿಲ್ಲ. ಸೊ ಹಾಗಾಗಿ ಇವ್ರು ಕೊಟ್ಟಂತ ಟಾರ್ಗೆಟ್ ನೂರ ಅರವತ್ತೆರಡು, ಇದನ್ನ ಆರ್ ಸಿ ಬಿ ಅವರು ಆರಾಮಾಗಿ ರೀಚ್ ಮಾಡ್ತಾರೆ ಅಂತ ಅನ್ಸಿತ್ತು. ಹಾಗೇನೆ ಆರ್ ಸಿ ಬಿ ಕೂಡ ಬ್ಯಾಟಿಂಗ್ ಇಳಿದಂತ ಆರ್ ಸಿ ಬಿಗೆ ಈ ಬಾರಿ ಫಿಲ್ ಸಾಲ್ಟ್ ಇಲ್ಲದೆ ಜಾಕೋಬ್ ಬೆಥೆಲ್ ಅವರು ಏನು ಬಂದಿದ್ರು. ಆರ್ ಸಿ ಬಿ ಅಲ್ಲಿ ವಿರಾಟ್ ಕೊಹ್ಲಿ ಜೊತೆ ಓಪನಿಂಗ್ ಮಾಡಿದ್ರು. ಅವರು ಕೂಡ ಆರ್ ಬಾಲಿಗೆ ಹನ್ನೆರಡು ರನ್, ಸಿಕ್ಸರ್, ಒಂದ್ ಫೋರ್ ಒಂದ್ ಸಿಕ್ಸ್ ಅನ್ನ ಬಾರಿಸಿ ಅದ್ಭುತವಾಗಿ ಏನೋ ಬ್ಯಾಟ್ ಮಾಡಕ್ ಶುರು ಮಾಡಿದ್ರು. ಆದ್ರೆ ಔಟ್ ಆಗಿ ಹೋದ್ರು. ಅಕ್ಷರ್ ಪಟೇಲ್ ಅವರ ಆರಂಭದ ಸ್ಪಿನ್ ದಾಳಿಗೆ ಔಟ್ ಆಗಿ ಹೋಗ್ತಾರೆ. ಆದ್ರೆ ವಿರಾಟ್ ಕೊಹ್ಲಿ ಎಂದಿನಂತೆ ಮಿಸ್ಟರ್ ಕನ್ಸಿಸ್ಟೆಂಟ್ ಏನು ಆರ್ ಸಿ ಬಿಗೆ ಇಲ್ಲಿವರೆಗೂ ಕೂಡ ಅದ್ಭುತವಾಗಿ ಬ್ಯಾಟ್ ಮಾಡ್ಕೊಂಡು ಬಂದಿದಾರೋ, ಕನ್ಸಿಕ್ಯೂಟಿವ್ ಮೂರನೇ ಫಿಫ್ಟಿ ಹೊಡೆದಿದ್ದಾರೆ ವಿರಾಟ್ ಕೊಹ್ಲಿ. ಹಾಗೇನೆ ಇವರು ಫಿಫ್ಟಿ ಹೊಡಿತಾನೆ ಇವರು ಪರ್ಪ ಆರೆಂಜ್ ಕ್ಯಾಪ್ ಅನ್ನ ತಮ್ಮ ತಲೆ ಮೇಲೆ ಹಾಕೋತಾರೆ. ಸೊ ವಿರಾಟ್ ಕೊಹ್ಲಿ ಮತ್ತೊಮ್ಮೆ ನಾನ್ ಯಾಕೆ ಇಲ್ಲಿ ಏನು ಚೇಸ್ ಮಾಸ್ಟರ್ ಅಥವಾ ರನ್ ಮಷೀನ್ ಅಂತ ಕರ್ಸ್ಕೋತೀನಿ ಅನ್ನೋದನ್ನ ಪ್ರೂವ್ ಮಾಡಿದ್ರು. ದೇವದತ್ ಪಡಿಕಲ್ ಪಟಿದಾರ್ ಅಷ್ಟೇನು ಆ, ಅಂದ್ರೆ ವಿಕೆಟ್ ಅನ್ನ ಕಳ್ಕೊಂಡು ಮಧ್ಯದಲ್ಲಿ ಸ್ವಲ್ಪ ಟೆನ್ಷನ್ ಕೊಟ್ರು ದುಷ್ಮಂತ ಚಮೀರಾಗೆ. ವಿರಾಟ್ ಕೊಹ್ಲಿ ಕೊನೆಯಲ್ಲಿ ಔಟ್ ಆಗ್ತಾರೆ. ಆದ್ರೆ ಅದ್ರ ನಡುವೆ ಅಕ್ಷರ್ ಪಟೇಲ್ ಹಾಗೇನೆ ಕರುಣ್ ನಾಯರ್ ರನ್ಔಟ್ ಗೆ ಬಲಿ ಆಗ್ತಾರೆ ಪಟಿದಾರ್. ಸೊ ಈ ಎರಡಾದಾಗ ಆರ್ ಸಿ ಬಿಗೆ ಸ್ವಲ್ಪ ಟೆನ್ಷನ್ ಆಗುತ್ತೆ. ಆದ್ರೆ ಅದ್ರ ನಂತರ ಆರ್ ಸಿ ಬಿ ಅವ್ರು ತಲೆ ಕೆಡ್ಸ್ಕೊಳ್ಳಲ್ಲ. ಕೃಣಾಲ್ ಪಾಂಡ್ಯ ಬರ್ತಾರೆ. ಕೃಣಾಲ್ ಪಾಂಡ್ಯ ಸಖತ್ತಾಗಿ ಒನ್ ಫಿಫ್ಟಿ ಸ್ಟ್ರೈಕ್ ರೇಟ್ ಅಲ್ಲಿ ಎಪ್ಪತ್ಮೂರು ರನ್ ಅನ್ನ ಹೊಡಿತಾರೆ. ಆಮೇಲೆ ಬಂದ ಟಿಮ್ ಡೇವಿಡ್ ಐದ್ ಬಾಲ್ಗೆ ಹತ್ತೊಂಬತ್ತು ಹೊಡೆದು ಸೊ ಆರ್ ಸಿ ಬಿಗೆ ಗೆಲುವನ್ನ ತಂದು ಕೊಡ್ತಾರೆ.
ಇಲ್ಲಿ ಮ್ಯಾಚ್ಗೆ ಟರ್ನಿಂಗ್ ಪಾಯಿಂಟ್ ಆಗಿದ್ದು ಬಹಳ ಪ್ರಮುಖವಾಗಿ ಒಂದು ಕೃಣಾಲ್ ಪಾಂಡ್ಯ ಇನ್ನಿಂಗ್ಸು, ಮತ್ತೊಂದು ಭುವನೇಶ್ವರ್ ಕುಮಾರ್ ಅವರು ತಗೊಂಡಂತ ವಿಕೆಟ್. ಇಲ್ಲಿ Bhuvneshwar Kumar K L Rahul wicket ಅನ್ನ ತಗೋತಾರೆ. ಈ ಕೆ ಎಲ್ ರಾಹುಲ್ ವಿಕೆಟ್ ನ ಜೊತೆಗೆ ಟ್ರಿಸ್ಟನ್ ಸ್ಟಬ್ಸ್ ಈ ಎರಡು ವಿಕೆಟ್ ಅನ್ನ ತಗೋತಾರೆ. ಇದು ಬಹಳ ಕ್ರೂಷಿಯಲ್ ಆದಂತ ವಿಕೆಟ್ ಗಳಾಗುತ್ತೆ. ಇನ್ನೊಂದು ಪ್ರಮುಖವಾಗಿ ಇಲ್ಲಿ ಭುವನೇಶ್ವರ್ ಕುಮಾರ್ ತಗೊಳ್ಳುವಂತದ್ದು ಅಶುತೋಷ್ ಶರ್ಮಾ. ಅಂದ್ರೆ ಇಂಪ್ಯಾಕ್ಟ್ ಸಬ್ ಆಗಿ ಬರ್ತಾರೆ. ಅಶುತೋಷ್ ಶರ್ಮಾಗೆ ಏನಾದ್ರು ಒಂದೆರಡು ಓವರ್ ಸಿಗ್ತಾ ಇದ್ದಿದ್ರೆ ಅದ್ರ ರನ್ ಅನ್ನ ಮೂವತ್ ನಲ್ವತ್ ರನ್ ಅನ್ನ ಹೊಡೆದಾಕ್ತಾ ಇರ್ತಾ ಇದ್ರು. ಒಂದ್ ಹತ್ತು ಬಾಲ್ ಸಿಕ್ಕಿದ್ದಿದ್ರೆ ಅಲ್ಲೊಂದ್ ಮೂವತ್ ನಲ್ವತ್ ರನ್ ಹೊಡೆಯೋದು ಡೌಟ್ ಇರ್ಲಿಲ್ಲ. ಯಾಕೆಂದ್ರೆ ಅಂತಹ ಒಬ್ಬ ಸ್ಫೋಟಕ ಬ್ಯಾಟ್ಸ್ಮನ್ ಈ ಏನು ಫಿನಿಶರ್ ಆಗಿ ಅಶುತೋಷ್ ಶರ್ಮಾ ಮಿಂಚ್ತಾ ಇದ್ರು. ಸೊ ಅಶುತೋಷ್ ಶರ್ಮಾ ಔಟ್ ಮಾಡಿದ್ದು, ಹಾಗೇನೆ ಇಲ್ಲಿ ಪ್ರಮುಖವಾಗಿ ಕೆ ಎಲ್ ರಾಹುಲ್ ವಿಕೆಟ್ ಅನ್ನು ತಗೊಂಡಿದ್ದು ಭುವನೇಶ್ವರ್ ಕುಮಾರ್ ಅವ್ರದ್ದು ಟರ್ನಿಂಗ್ ಪಾಯಿಂಟ್ ಆಯ್ತು. ಆಮೇಲೆ ಈ ಪಟಿದಾರ್ ಹಾಗೇನೆ ಔಟ್ ಆಗ್ತಿದ್ದ ಹಾಗೇನೆ ಆರ್ ಸಿ ಬಿ ಅಲ್ಲಿ ಕೃಣಾಲ್ ಪಾಂಡ್ಯ ಬಂದೇನ್ ಬ್ಯಾಟಿಂಗ್ ಮಾಡಿದ್ರು, ಆ ಬ್ಯಾಟಿಂಗ್ ತುಂಬಾ ಕ್ರೂಷಿಯಲ್ ಅನ್ಸ್ತು. ಇದೆರಡು ಕೂಡ ಮ್ಯಾಚ್ ಗೆ ಟರ್ನಿಂಗ್ ಪಾಯಿಂಟ್ ಅನ್ಸ್ತು. ಇದು ಮ್ಯಾಚ್ ಎಡವಟ್ಟಾಗಿದ್ದಂತ, ಅಂದ್ರೆ ಆರ್ ಸಿ ಬಿಗೆ ಎಡವಟ್, ಡಿ ಸಿಗೆ ಎಡವಟ್ಟಾಗಿದ್ದಂತ ಪಾಯಿಂಟ್ ಅಂತ ಹೇಳ್ಬೋದು. ಇನ್ನು ಇಲ್ಲಿ ಪ್ರಮುಖವಾಗಿ ಎಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಬಾರಿ ಸುದ್ದಿ ಆಗ್ತಾ ಇರೋದೇನು ಅಂತ ಹೇಳಿದ್ರೆ, ಆರ್ ಸಿ ಬಿ ಮೂರರಲ್ಲೂ ಕೂಡ ಟಾಪ್ ಅಲ್ಲಿ ಇದ್ದಾರೆ. ಅಂದ್ರೆ ಏನು ಪಾಯಿಂಟ್ಸ್ ಟೇಬಲ್ ಅಲ್ಲಿ ಟಾಪ್ ಹೋಗಿದ್ದಾರೆ. ಇನ್ನೊಂದ್ ಕಡೆ ಆರೆಂಜ್ ಕ್ಯಾಪ್ ಕೂಡ ವಿರಾಟ್ ಕೊಹ್ಲಿ ತಲೆ ಮೇಲಿದೆ. ಇನ್ನೊಂದ್ ಕಡೆ ಪರ್ಪಲ್ ಕ್ಯಾಪ್ ಜೋಶ್ ಹೇಜಲ್ವುಡ್ ಹದಿನೇಳು ವಿಕೆಟ್ ತಗೊಂಡು ಅವ್ರ ತಲೆ, ಹದಿನೆಂಟು ವಿಕೆಟ್ ತಗೊಂಡು ಅವ್ರ ತಲೆ ಮೇಲಿದೆ. ಅಂದ್ರೆ ಜಾಶ್ ಹೇಜಲ್ವುಡ್ ಮಿಂಚ್ತಾ ಬೌಲಿಂಗ್ ಅಲ್ಲಿ ಆರ್ ಸಿ ಬಿ ನ ಗೆಲ್ಸ್ಕೊಂಡ್ ಬಂದ್ರೆ, ವಿರಾಟ್ ಕೊಹ್ಲಿ ಬ್ಯಾಟಿಂಗ್ ಅಲ್ಲಿ ಆರ್ ಸಿ ಬಿಗೆ ದೊಡ್ಡ ಸ್ಟ್ರೆಂತ್ ಆಗಿ ಮೂರನೇ ಕನ್ಸಿಕ್ಯೂಟಿವ್ ಫಿಫ್ಟಿ ಹೊಡ್ಕೊಂಡ್ ಬಂದು ಸೊ ಆರ್ ಸಿ ಬಿ ನ ಗೆಲ್ಲಿಸ್ತಾ ಟಾಪ್ ಒನ್ ಅಂದ್ರೆ ಟೇಬಲ್ ಏನು ಪಾಯಿಂಟ್ಸ್ ಟೇಬಲ್ ಅಲ್ಲಿ ಟಾಪ್ ಒನ್ ಅಲ್ಲಿ ಆರ್ ಸಿ ಬಿ ಬರೋ ಕಾರಣ ಆಗಿರೋದು ಸಿಕ್ಕಾಪಟ್ಟೆ ಸುದ್ದಿ ಆಗ್ತಾ ಇದೆ. ಇನ್ನೊಂದ್ ಕಡೆ ಟಿಮ್ ಡೇವಿಡ್ ಬ್ಯಾಟಿಂಗ್ ಬಂದ್ರೆ ಸಾಕು ಫೋರ್ ಸಿಕ್ಸ್ ಬಾರಿಸ್ತಾರೆ. ಆರ್ ಸಿ ಬಿಗೆ ಫಿನಿಶರ್ ಆಗಿ the best finisher ಅಂತ ಈಗಾಗಲೇ ಫ್ಯಾನ್ಸ್ ಸಿಕ್ಕಾಪಟ್ಟೆ ಸೋಷಿಯಲ್ ಮೀಡಿಯಾದಲ್ಲಿ ಟಿಮ್ ಡೇವಿಡ್ ಏನು ಮುಂದಿನ ಎ ಬಿ ಡಿ ಅಂತೆಲ್ಲ ಜೋಶ್ ಅಲ್ಲಿ ಹೇಳ್ತಾ ಇದ್ದಾರೆ. ಇನ್ನೊಂದು ಅಂತ ಹೇಳಿದ್ರೆ ಇಲ್ಲಿ ಆರ್ ಸಿ ಬಿಯ ವಿರಾಟ್ ಕೊಹ್ಲಿ ಡೆಲ್ಲಿಯ ಹೋಮ್ ಗ್ರೌಂಡ್ ನಲ್ಲಿ ಆಡ್ತಾ ಇದ್ರು. ಇಲ್ಲಿ K L Rahul R C ಬಿನ ಸೋಲಿಸಿದಾಗ ಅದು ರಿವೆಂಜ್ ಮ್ಯಾಚ್ ಅಂತಾನೆ ಇದನ್ನ ಹೇಳ್ತಾ ಇದ್ರು. ಸೊ ಕೆ ಎಲ್ ರಾಹುಲ್ ಹೇಗೆ ಇಲ್ಲಿ ಕಾಂತಾರ ಸೆಲೆಬ್ರೇಷನ್ ಮಾಡಿದ್ರು, ಅದೇ ರೀತಿ ವಿರಾಟ್ ಕೊಹ್ಲಿ ಇದು ನನ್ನ ಹೋಮ್ ಗ್ರೌಂಡ್ ಅಂತ ಸೆಲೆಬ್ರೇಷನ್ ಮಾಡಬೇಕು ಅಂತ ಫ್ಯಾನ್ಸ್ ಏನೋ ಹೇಳ್ಕೊತಾ ಇದ್ರು, ಕಾಯ್ತಾ ಇದ್ರು. ಆದ್ರೆ ವಿರಾಟ್ ಕೊಹ್ಲಿ ಅದನ್ನ ಆ ರೀತಿ ಏನು ಅಗ್ರೆಸಿವ್ ಏನು ಮಾಡಕ್ ಹೋಗ್ಲಿಲ್ಲ. ಆದ್ರೆ ಈ ಮ್ಯಾಚ್ ಆದ ನಂತರ ಕೆ ಎಲ್ ರಾಹುಲ್ಗೆ ಅಲ್ಲಿಯ ಸೆಲೆಬ್ರೇಷನ್ ಹೆಂಗಿತ್ತು, ಅದಕ್ ನಾವಿಲ್ಲಿ ಹೆಂಗ್ ಕೊಟ್ವಿ ಕೌಂಟರ್ ಅಂತ ಹೇಳಿ ನಗಾಡ್ಕೊಂಡೆ ಬಹುಶಃ ಕೆ ಎಲ್ ರಾಹುಲ್ ಜೊತೆ ಆ ಸೆಲೆಬ್ರೇಷನ್ ನ ಕಾಂತಾರ ಸೆಲೆಬ್ರೇಷನ್ ತೋರಿಸ್ತಾ ಮಾತಾಡ್ತಾ ಇದ್ದಾರೆ. ಸೊ ಇದು ವೈರಲ್ ಆಗ್ತಾ ಇದೆ ಈ ವಿಡಿಯೋ. ಅಂದ್ರೆ ಕೊಹ್ಲಿ ಎಲ್ಲೂ ಕೂಡ ಬಿಟ್ಕೊಡಲ್ಲ, ತಮ್ಗೇನ್ ಕೊಟ್ಟಿದ್ರು ಅದಕ್ಕೆ ಡಬಲ್ ಕೊಡ್ತಾರೆ, ರಿವೆಂಜ್ ನ ತಗೊಂಡೇ ತಗೋತಾರೆ ಅಂತ ಫ್ಯಾನ್ಸ್ ಅವ್ರ ಖುಷಿಯಲ್ಲಿ ಮಾತಾಡ್ತಾ ಇದ್ದಾರೆ. ಸೊ ಇದು R C B ಹಾಗೆ ಡಿ ಸಿ ಪಂದ್ಯದ ಜೊತೆಗೆ M I L S G ಪಂದ್ಯದ ಒಟ್ಟಾರೆ ಸಮ್ಮರಿ. ಎರಡೂ ಪಂದ್ಯಗಳು ಒಂಥರ ಧಮಾಕ ತರ ಇತ್ತು. ಪಾಯಿಂಟ್ಸ್ ಟೇಬಲ್ ಅಲ್ಲಿ R C B top one ಹೋದ್ರೆ ಟಾಪ್ ಟೂ ಗೆ ಮುಂಬೈ ಬಂದು ಕೂತ್ಕೊಳ್ತು. ಹಾಗೆ ಇಡೀ ಪಾಯಿಂಟ್ಸ್ ಟೇಬಲ್ ಅನ್ನ ಸ್ವಲ್ಪ ಅಲುಗಾಡಿಸಿದಂತಹ ದಿನ ನಿನ್ನೆ ಅಂತ ಹೇಳ್ಬೋದು. ಪಿ ಬಿ ಕೆ ಎಸ್ ಐದನೇ ಸ್ಥಾನಕ್ಕೆ ಬಂದ್ರೆ ಜಿ ಟಿ ಡೆಲ್ಲಿ ನಿಧಾನಕ್ಕೆ ಮೂರು ನಾಲ್ಕನೇ ಸ್ಥಾನಕ್ಕೆ ಕುಸಿತಾ ಇದಾವೆ. ಹಾಗಾಗಿ ಫುಲ್ ಚೇಂಜ್, ಫುಲ್ ಥ್ರಿಲ್ ಇದ್ದಂತ ಪಂದ್ಯಗಳು ಇದು. ಆರ್ ಸಿ ಬಿಗೆ ಕಪ್ ಗೆಲ್ಲೋದಕ್ಕೆ ಸಹಾಯ ಮಾಡುತ್ತೆ. ಬರೋ ದಿನಗಳಲ್ಲಿ ಆರ್ ಸಿ ಬಿ ಇನ್ನೂ ಜೋಶಲ್ಲಿ ಆಡ್ತಾರೆ, ಇನ್ನೂ ಕೂಡ ಕಿಂಗ್ ತರ ಆಡ್ತಾರೆ. ಜೋಶ್ ಹ್ಯಾಸಲ್ವುಡ್, ವಿರಾಟ್ ಕೊಹ್ಲಿ ಕಿಂಗ್, ಇವರಿಬ್ರು ಕೂಡ ಪರ್ಪಲ್ ಕ್ಯಾಪ್, ಆರೆಂಜ್ ಕ್ಯಾಪ್ ಹಾಕೊಂಡೇ ಮುಂದುವರಿತಾರೆ ಅಂತ ಫ್ಯಾನ್ಸ್ ಕಾಯ್ತಾ ಇದ್ದಾರೆ ಜೋಶಿಂದ. ಇದು ಮ್ಯಾಚ್ ನ ಟೋಟಲ್ ನಿನ್ನೆಯ ಸಮರಿ. ನಿಮ್ಗೆ ಏನ್ ಅನ್ಸುತ್ತೆ ನೀವು ಕೂಡ ಕಮೆಂಟ್ ಮಾಡ್ಬೋದು. ಮತ್ತಷ್ಟು I P L ನ ಅಪ್ಡೇಟ್ಸ್, ಇನ್ಸೈಟ್ಸ್ ಹಾಗೆ ಹೈಲೈಟ್ಸ್ ಜೊತೆ ನಿಮ್ಮ ಮುಂದೆ ಬರ್ತಾ ಇರ್ತೀವಿ. ನೋಡ್ತಾ ಇರಿ Oneindia Kannada.